Hi friends, welcome back to my YouTube channel. Bigg Boss season 11ರ ಆರಂಭಕ್ಕೆ ಸಿದ್ಧತೆ ಜೋರಾಗಿ ನಡೆದಿದ್ದು, ಇದರ ಬೆನ್ನಲ್ಲೇ ಪ್ರೋಮೋ ಸಹ ರಿಲೀಸ್ ಮಾಡಿರುವ colors kannada ವಾಹಿನಿಯು ಬಿಗ್ ಬಾಸ್ ಪ್ರಸಾರಕ್ಕೆ ಸಮಯ ಸಹ ನಿಗದಿಪಡಿಸಿದೆ. ಹೌದು, ಇದೇ ಸೆಪ್ಟೆಂಬರ್ 29ರಿಂದ ಬಿಗ್ ಬಾಸ್ ಸೀಸನ್ 11 ಆರಂಭವಾಗುತ್ತಿದ್ದು, ಬಿಗ್ ಬಾಸ್ ಆರಂಭಕ್ಕಾಗಿ colors kannada ವಾಹಿನಿಯು ತನ್ನ 3 ಜನಪ್ರಿಯ ಧಾರಾವಾಹಿಗಳನ್ನು ಅಂತ್ಯಗೊಳಿಸಬೇಕಾಗಿರುವ ಅವಶ್ಯಕತೆ ಇದ್ದು, ಬಿಗ್ ಬಾಸ್ ಆರಂಭಕ್ಕಾಗಿ ಅಂತ್ಯಗೊಳ್ಳಲಿರುವ ಕಲರ್ಸ್ ಕನ್ನಡದ ಆ 3 ಧಾರಾವಾಹಿಗಳು ಯಾವುದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿ ಬಾರಿಯೂ ಬಿಗ್ ಬಾಸ್ ಪ್ರಸಾರಕ್ಕಾಗಿ colors kannada ವಾಹಿನಿಯು ತನ್ನ ಸೀರಿಯಲ್ಗಳನ್ನು ಮುಕ್ತಾಯಗೊಳಿಸುವುದು ಅವಶ್ಯಕವಾಗಿದೆ. ಹೌದು, ಬಿಗ್ ಬಾಸ್ ಕಾರ್ಯಕ್ರಮವು 1 ಗಂಟೆ 30 ನಿಮಿಷಗಳ ಕಾಲ ಪ್ರಸಾರವಾಗುವುದರಿಂದ ಬಿಗ್ ಬಾಸ್ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ colors kannada ವಾಹಿನಿಯು TRP ಕಡಿಮೆ ಇರುವ ತನ್ನ 3 ಜನಪ್ರಿಯ ಧಾರಾವಾಹಿಗಳನ್ನು ಅಂತ್ಯಗೊಳಿಸಬೇಕಾಗುತ್ತದೆ. ಹಾಗಾದರೆ ಬಿಗ್ ಬಾಸ್ ಪ್ರಸಾರಕ್ಕಾಗಿ ಅಂತ್ಯಗೊಳಿಸುತ್ತಿರುವ ಆ 3 ಧಾರಾವಾಹಿಗಳು ಯಾವುದು ಎಂದರೆ, ಮೊದಲನೆಯದಾಗಿ ಕೆಂಡಸಂಪಿಗೆ ಧಾರಾವಾಹಿ. ಇದು ತನ್ನ ಕಥೆಯ ಅಂತಿಮ ಘಟ್ಟ ತಲುಪಿದ್ದು ಈ ಧಾರಾವಾಹಿಯನ್ನು ಅಂತ್ಯಗೊಳಿಸಲಿದ್ದಾರೆ. ಎರಡನೆಯದಾಗಿ ಅಂತರಪಟ ಧಾರಾವಾಹಿ. ಹೌದು, TRP ಕಡಿಮೆ ಇರುವ ಕಾರಣದಿಂದಾಗಿ ಅಂತರಪಟ ಧಾರಾವಾಹಿಯನ್ನು ಸಹ ಸದ್ಯದಲ್ಲೇ ಮುಗಿಸಲಿದ್ದಾರೆ. ಮೂರನೆಯದಾಗಿ ಕರಿಮಣಿ ಹಾಗೂ ರಾಮಾಚಾರಿ ಧಾರಾವಾಹಿ. ಈ 2 ಧಾರಾವಾಹಿಗಳಲ್ಲಿ ಯಾವುದಾದರೂ ಒಂದು ಧಾರಾವಾಹಿಯನ್ನು ಅಂತ್ಯಗೊಳಿಸುವ ಸಾಧ್ಯತೆ ಇದೆ. ಹೌದು, ರಾಮಾಚಾರಿ ಧಾರಾವಾಹಿಯು ಉತ್ತಮ TRP ಪಡೆಯುತ್ತಿದ್ದರೂ ಸಹ ಕಥೆಯನ್ನು ಮುಂದುವರಿಸಲು ಆಗದ ಕಾರಣ ಈ ಧಾರಾವಾಹಿಯನ್ನು ಸಹ ಮುಕ್ತಾಯಗೊಳಿಸುವ ಯೋಚನೆಯಲ್ಲಿದ್ದಾರೆ ಎನ್ನುವ ಸುದ್ದಿ ಇದೆ. ಆದ್ದರಿಂದ ಈ 4 ಧಾರಾವಾಹಿಗಳಲ್ಲಿ 3 ಧಾರಾವಾಹಿಗಳು ಮುಕ್ತಾಯಗೊಳ್ಳುತ್ತಿರುವುದು ಖಚಿತ. ಆದ್ದರಿಂದ ಇವೆಲ್ಲ ಬಿಗ್ ಬಾಸ್ ಪ್ರಸಾರಕ್ಕಾಗಿ ಮುಕ್ತಾಯಗೊಳ್ಳುತ್ತಿರುವ ಕಲರ್ಸ್ ಕನ್ನಡದ ಜನಪ್ರಿಯ ಧಾರಾವಾಹಿಗಳಾಗಿದ್ದು, ಇವುಗಳಲ್ಲಿ ಯಾವ ಧಾರಾವಾಹಿಯು ಮುಕ್ತಾಯಗೊಳ್ಳಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.